ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದ್ದು ಪರೋಕ್ಷವಾಗಿ ಗ್ಯಾರಂಟಿ ನಿಲ್ಲಿಸುತ್ತೇವೆ ಎಂದು ಹೇಳಿದ್ದಾರೆ. ವಿವಿಧ ವಸ್ತುಗಳ ಬೆಲೆ ಏರಿಕೆ ಮಾಡಿ ಗ್ಯಾರಂಟಿಗೆ ನೀಡಿದೆ ಎಂದು bjp ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ.ಸುನೀಲಕುಮಾರ ಹೇಳಿದರು. ಅವರು ಬನವಾಸಿಯಲ್ಲಿ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ನಡೆಸಿ ಚುನಾವಣೆ ತಯಾರಿಯ ಕುರಿತು ಮಾಹಿತಿ ಪಡೆದು ಮಾತನಾಡಿದರು. ಮತದಾನಕ್ಕೆ 3 ದಿನಗಳಲ್ಲಿ ಬಾಕಿ ಉಳಿದಿದ್ದು, 3 ದಿನ ಶ್ರಮವಹಿಸಿ ಮತವಾಗಿ ಪರಿವರ್ತನೆ ಮಾಡಬೇಕು. ಬೂತ್ಗಳಲ್ಲಿ ಉತ್ತಮ ಕೆಲಸ ಮಾಡಿದರೆ ಮತಗಳ ಅಂತರ ಹೆಚ್ಚಾಗಲಿದ್ದು, ಪ್ರತಿಯೊಬ್ಬರೂ ತಮ್ಮ ಬೂತ್ ಗೆಲ್ಲಿಸಲು ಶ್ರಮವಹಿಸಬೇಕು. ವಿಶೇಷ ಪ್ರಯತ್ನ ಮಾಡಬೇಕಿದ್ದು, ಗ್ಯಾರಂಟಿಗೆ bjp ವಿರೋಧಿ ಮಾಡಿಲ್ಲ. ಅಭಿವೃದ್ಧಿ ಮಾಡಲು ಸಾಧ್ಯವಾಗದೆ ಗ್ಯಾರಂಟಿ ನೀಡಿರುವುದನ್ನು ಕಾಂಗ್ರೆಸ್ ವೈಭವೀಕರಣ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು. ಹಿಂದಿನ ಸರ್ಕಾರ ಜಾರಿಗೊಳಿಸಿರುವ ಹತ್ತಾರು ಯೋಜನೆಗಳನ್ನು ರದ್ದು ಮಾಡಿದ್ದು, 2000 ನೀಡಿ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ 10,000 ರದ್ದಾಯಿತು. ಸೈಕಲ್, ಭಾಗ್ಯಲಕ್ಷ್ಮಿ, ವಿದ್ಯಾಸಿರಿ, ಹಾಲಿನ ಸಬ್ಸಿಡಿ ನಿಲ್ಲಿಸಿದೆ. ಕಂದಾಯ ಇಲಾಖೆಯ ಎಲ್ಲಾ ದಾಖಲೆ ಪತ್ರ ಪಡೆಯಲು 3 ಪಟ್ಟು ಹೆಚ್ಚಾಗಿದೆ. ಬೋಗಸ್ ಸರ್ಕಾರ ತೊಲಗಬೇಕಿದೆ ಎಂದರು. ಕಾಂಗ್ರೆಸ್ 230 ಸ್ಥಾನಕ್ಕೆ ಮಾತ್ರ ಸ್ಪರ್ಧೆ ಮಾಡಿದ್ದು, ಬಹುಮತ ಎಲ್ಲಿಂದ ಬರಬೇಕು? ಬದುಕಿನ ಚುನಾವಣೆ ಭಾರತದ ಚುನಾವಣೆಯಾಗಿದ್ದು, ಜವಾಬ್ದಾರಿಯಿಂದ ಮಹಿಳೆಯರಿಗೆ ಮತ್ತು ಯುವಕರಿಗೆ ತಿಳಿಸಬೇಕು. ಹನುಮಾನ್ ಚಾಲೀಸ ಪಠಿಸಿದರೆ ಅಂಗಡಿಗೆ ನುಗ್ಗಿ ಹೊಡೆಯುತ್ತಾರೆ. ಕಾಲೇಜು ವಿದ್ಯಾರ್ಥಿಗಳು ಕಾಲೇಜಿಗೆ ತೆರಳಿದರೆ ಕೊಲೆಯಾಗಿ ವಾಪಸ್ಸು ಬರುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ದೇಶದಲ್ಲಿ ಕಾನೂನು ಸುವ್ಯವಸ್ಥೆಗೆ ನರೇಂದ್ರ ಮೋದಿ ಸಾಕಷ್ಟು ಕ್ರಮ ವಹಿಸಿದ್ದಾರೆ. ಅವರ ಕೈ ಬಲಪಡಿಸಲು ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಬಹುಮತಗಳ ಅಂತರದಿಂದ ಗೆಲ್ಲಿಸಬೇಕು ಎಂದು ವಿನಂತಿಸಿದರು.
ಬಿಜೆಪಿಯ ಪರವಾಗಿ ಇರುವಂಥ ವಾತಾವರಣವನ್ನು ಮತವಾಗಿ ಪರಿವರ್ತನೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರದು ಕೂಡ ಕೆಲಸ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಕೂತಿರುವಂಥ ನಾವೆಲ್ಲ ಕಾರ್ಯಕರ್ತರು, ಇಲ್ಲಿರೋ ಯಾರು ಮತದಾರರಲ್ಲ, ಕಾರ್ಯಕರ್ತರು ತಾನೆ, ನಾವೆಲ್ಲ ಕಾರ್ಯಕರ್ತರು. ನಾವು ಇವತ್ತಿಂದ ಸರಿಯಾಗಿ ಮನಸ್ಸು ಮಾಡಿದ್ರು ಕೂಡ ನಮ್ಮ ನಮ್ಮ ಬೂತನ್ನ ಚೆನ್ನಾಗಿ ನಾವು ಕೆಲಸ ಮಾಡಿದ್ರೆ ನಮ್ಮ ನಮ್ಮ ಬೂತ್ಗಳಲ್ಲಿ ಲೀಡ್ ಬರಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನಾನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಗಳಲ್ಲಿ ಓಡಾಡಬೇಕಾದ್ರೆ ಹೇಳ್ತಾ ಇರ್ತೀನಿ, ನಮ್ದು ಈ ವರ್ಷದ ಘೋಷಣೆ ಏನು? 400 ಸೀಟುಗಳನ್ನು ಗೆಲ್ಲಬೇಕು ಅಂತ, ಗೊತ್ತಾನೆ? 400 ಸೀಟ್ ಗೆಲ್ಲಬೇಕು ಅಂತಂದ್ರೆ ನನ್ನ ಬೂತ್ ಗೆದ್ರೆ ಮಾತ್ರ 400 ಸೀಟ್ ಗೆಲ್ಲಿಕ್ಕೆ ಸಾಧ್ಯ. ನನ್ನ ಬೂತೇ ಗೆಲ್ಲಿಲ್ಲ ಅಂತಂದ್ರೆ 400 ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಾವು ತುಂಬಾ ಸರಿ ಗಾಳಿನಲ್ಲಿ ಇರ್ತೀವಿ, 400 ಸೀಟ್ ಬರುತ್ತಲ್ಲ ಏನ್ ತೊಂದರೆ ಇಲ್ಲ ಅಂತ. ನನ್ನ ಬೂತಿನಲ್ಲಿ ಓಟ್ ಕಡಿಮೆ ಆದ್ರೆ ನನ್ನ ತಾಲೂಕಿಗೆ ಓಟ್ ಕಡಿಮೆ ಆಯಿತು, ತಾಲೂಕಲ್ಲಿ ಓಟ್ ಕಡಿಮೆ ಆದ್ರೆ ಜಿಲ್ಲೆಗೆ ಕಡಿಮೆ ಆಯಿತು. ಈ ಅಂದಾಜು ನಮ್ಮ ಹತ್ರ ಇರಬೇಕು. ಸೊ ಈ ಹಿನ್ನೆಲೆಯಲ್ಲಿ ನನ್ನ ಬೂತಿನಲ್ಲಿ ಹೆಚ್ಚು ಓಟ್ ಬರೋ ರೀತಿಯಲ್ಲಿ ನನ್ನ ಬೂತ್ನಲ್ಲಿ ಬಿಜೆಪಿಗೆ ಓಟ್ ಹೆಚ್ಚು ಕೊಡಿಸೋ ದೃಷ್ಟಿಯಿಂದ ನಾವು ವಿಶೇಷವಾದಂಥ ಪ್ರಯತ್ನವನ್ನು ಮಾಡಬೇಕು. ಗ್ಯಾರಂಟಿಯ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಗ್ಯಾರಂಟಿಗೆ bjp ಏನು ವಿರೋಧ ಮಾಡೇ ಇಲ್ಲ, ಯಾವತ್ತೂ ವಿರೋಧ ಮಾಡಿಲ್ಲ.
ಕಾಂಗ್ರೆಸ್ ವಿನಾಕಾರಣ ಗ್ಯಾರಂಟಿಯ ಬಗ್ಗೆ ಅಪಪ್ರಚಾರಗಳನ್ನ ಮತ್ತು ಬಹಳ ದೊಡ್ಡ ಪ್ರಮಾಣದ ವೈಭವೀಕರಣವನ್ನ ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ ಇವತ್ತು ಮಾಡ್ತಾ ಇದೆ. ನಾನಿಲ್ಲಿ ಕೂತಿರುವಂತ ನಮ್ಮ ಕಾರ್ಯಕರ್ತರಿಗೆ ಲೆಕ್ಕ ಹೇಳ್ತೀನಿ. ಕಾಂಗ್ರೆಸ್ ಸರ್ಕಾರ ಯಾವುದೋ ಒಂದು ಯೋಜನೆಯನ್ನ ಕೊಟ್ಟು ಬೇರೆ ಎಲ್ಲ ಯೋಜನೆಗಳನ್ನ ಹೆಂಗೆ ರದ್ದು ಮಾಡಿದ್ರು ಅಂತ. ಸರ್ಕಾರ ಅಂತಂದ್ರೆ ಯಾವುದೋ ಒಂದು ಯೋಜನೆ ಕೊಟ್ಟೆ ಅದು ಬಹಳ ದೊಡ್ಡದು ಅಂತ ಹೇಳಬಾರ್ದು. ಹತ್ತಾರು ಯೋಜನೆಗಳನ್ನ ಸರ್ಕಾರ ಇವತ್ತು ರದ್ದು ಮಾಡಿದೆ. ಉದಾಹರಣೆಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಕೊಟ್ಟಿರೋದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತಾ ಇದ್ದಾರೆ ಅಂತ. 2000 ರೂಪಾಯಿಯನ್ನ ಕೊಟ್ಟು 10,000 ರೂಪಾಯಿ ಹೆಂಗೆ ಕಿತ್ಕೊಳ್ತಾ ಇದೆ ಸರ್ಕಾರ? ಉದಾಹರಣೆಗೆ ಕೃಷಿ ಸಮ್ಮಾನ್ ಯೋಜನೆ ನಡಿನಲ್ಲಿ ನಾವು 10,000 ರೂಪಾಯಿ ಕೊಡ್ತಾ ಇದ್ವಿ. ಕೇಂದ್ರ ಸರ್ಕಾರದ 6,000, ರಾಜ್ಯ ಸರ್ಕಾರದ 4,000. ಗೊತ್ತಾನೆ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು ಅಧ್ಯಕ್ಷರೇ, ನೀವು ಕೂತ್ಕೊಳ್ಳಿ ನಿಮಿಷ. ಮತ್ತು ರಾಜ್ಯ ಸರ್ಕಾರ ಸೇರಿ ಕೊಡ್ತಾ ಇತ್ತು, ಗೊತ್ತಾನೆ? ಗೊತ್ತಾ ಇಲ್ಲ? 6,000 ರೂಪಾಯಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, 4,000 ರೂಪಾಯಿ ರಾಜ್ಯ ಸರ್ಕಾರ. ಇವತ್ತು ರಾಜ್ಯ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆಯನ್ನು ಸಿದ್ದರಾಮಯ್ಯ ಬಂದ ನಂತರ ರದ್ದಾಯಿತು. ಅಲ್ಲಿ ವರ್ಷಕ್ಕೆ 4,000 ರೂಪಾಯಿ ಕಡಿಮೆ ಆಯ್ತು ನಮಗೆ. ಭಾಗ್ಯಲಕ್ಷ್ಮಿ ಯೋಜನೆ ರದ್ದಾಯಿತು. ಶಾಲಾ ಮಕ್ಕಳಿಗೆ ಕೊಡ್ತಾ ಇದ್ದಂಥ ಸೈಕಲ್ ಯೋಜನೆ ರದ್ದಾಯಿತು. ವಿದ್ಯಾನಿಧಿ ಯೋಜನೆ ರದ್ದಾಯಿತು. ವಿದ್ಯಾಸಿರಿ ಅಂತೇಳಿ ಯಾವ ಮಕ್ಕಳಿಗೆ ಹಾಸ್ಟೆಲ್ ಸೀಟ್ ಸಿಗಲ್ವೋ ಅಂಥವರಿಗೆ 1,200 ರೂಪಾಯಿ ತಿಂಗಳ ತಿಂಗಳ ನಮ್ಮ ಸರ್ಕಾರ ಕೊಡ್ತಾ ಇತ್ತು. ವಿದ್ಯಾರ್ಥಿಯ 1,200 ರೂಪಾಯಿಯನ್ನ ಈ ಸರ್ಕಾರ ಕಿತ್ಕೊಂಡಿದೆ. ಹಾಲಿನ ರೇಟ್ ಇವತ್ತು ಜಾಸ್ತಿ ಆಗಿದೆ.